ನೋಡ್ತಿದ್ದೀರಾ ವೀಕ್ಷಕರೇ, ಈಗ ಗಣಪತಿಯ ಆಕಾರ ಈ ತೆಂಗಿನಕಾಯಿ ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಎಂಗೇಜ್ಮೆಂಟ್ ಇತ್ಯಾದಿ ಕಾರ್ಯಗಳಲ್ಲಿ ತಟ್ಟೆಯಲ್ಲಿ ಜೋಡಿಸಿದಾಗ ಬಹಳ ಚೆನ್ನಾಗಿ ಕಾಣುತ್ತೆ ನೋಡೋರು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನಶ್ಚೃಣ್ವನ್ನೋತಿಭಿಃ ಸೀದಸಾದನಂ. ಶ್ರೀಮಹಾಗಣಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ಧೀನಾಮವಿತ್ರಿಯವತು. ಓಂ ವಾಗ್ದೇವ್ಯೈ ನಮಃ. ಶ್ರೀ ಗುರುಭ್ಯೋ ನಮಃ. ಇವತ್ತಿನ ದಿನ ನಾವು ದಿನನಿತ್ಯದ ಪೂಜೆ ಮತ್ತು ಹೋಮ ಇತ್ಯಾದಿ ಕಾರ್ಯಗಳಲ್ಲಿ ಮತ್ತು ವಿವಾಹಾದಿ ಲಗ್ನಪತ್ರಿಕೆ ಇತ್ಯಾದಿ ಕಾರ್ಯಗಳಲ್ಲಿ ನಾವು ಬಹಳ ಸರಳವಾಗಿ ಉಪಯೋಗಿಸುವಂಥ ತೆಂಗಿನಕಾಯಿ ಆಗಿರ್ಬೋದು ಅಥವಾ ಮನೆಯಲ್ಲಿರುವ ಹರಿದ್ರಾದಿ ಮಂಗಳದ್ರವ್ಯ ಅಂದರೆ ಅರಿಶಿನ, ಕುಂಕುಮ ಇತ್ಯಾದಿಗಳನ್ನು ಉಪಯೋಗಿಸಿ ಮತ್ತು ಮನೆಯಲ್ಲಿರುವ ಸಾಮಗ್ರಿ ಕತ್ರಿ ಅಥವಾ ಕಟರ್ ಇತ್ಯಾದಿ ಮತ್ತು ವೈಟ್ ಪೇಪರ್ ಶೀಟ್ಗಳು, ನ್ಯೂಸ್ ಪೇಪರ್ ಇವೆಲ್ಲವನ್ನು ಉಪಯೋಗಿಸಿ ತೆಂಗಿನಕಾಯಿನಲ್ಲೇ ಸುಲಭವಾಗಿ ಅಲಂಕಾರ ಮಾಡಿ ಮನೆಯಲ್ಲಿ ಮಾಡುವಂಥ ಪೂಜಾ ಕೈಂಕರ್ಯಗಳಲ್ಲಿ ಇವೆಲ್ಲವನ್ನು ಮಾಡಿ ನೋಡುವಾಗ ಮನೆಯಲ್ಲಿ ಬೇರೆ ಜನ ಬಂದು ನೋಡೋದಕ್ಕೂ ಬಹಳ ಚೆನ್ನಾಗಿ ಕಾಣುತ್ತೆ ಮತ್ತು ಉಪಯುಕ್ತ ಕಾರ್ಯಗಳಲ್ಲಿ ದೇವತಾ ಕೈಂಕರ್ಯದಲ್ಲಿ ಇಂಥ ಅಲಂಕಾರಗಳು ಮಾಡಿದಾಗ ನೋಡೋಕ್ಕೆ ಬಹಳ ಚೆನ್ನಾಗಿ ಕಾಣುತ್ತೆ. ಹೆಣ್ಮಕ್ಳಿಗೆ ಬಹಳ ಅಲಂಕಾರ ಇತ್ಯಾದಿಗಳಲ್ಲಿ ಆಸಕ್ತಿ ಹೆಚ್ಚಾಗಿರುತ್ತೆ. ಶುಕ್ರವಾರ, ಮಂಗಳವಾರ ಮತ್ತು ಮನೆಯಲ್ಲಿ ದೇವತಾ ಕಾರ್ಯಗಳು ಮಾಡುವಾಗ ಈ ಒಂದು ಸುಲಭವಾದ ವಿಧಾನ ಅಂದರೆ ತೆಂಗಿನಕಾಯಲ್ಲಿ ಮನೆಯಲ್ಲೇ ಇರುವ ಅರಿಶಿನ ಕುಂಕುಮವನ್ನು ಉಪಯೋಗ ಮಾಡಿ ಇಂಥ ಒಂದು ಅಲಂಕಾರ ಮಾಡಿದಾಗ ಬಂದವರು ನೋಡಿ ಬಹಳ ಸಂತೋಷ ಪಡ್ತಾರೆ ಮತ್ತು ಮುಂದಿನ ದಿನಗಳಲ್ಲಿ ಅವ್ರ ಮನೆಯಲ್ಲೂ ಮಾಡಬೇಕು ಅನ್ನೋ ಆಸಕ್ತಿ ಹುಟ್ಟುತ್ತೆ ಅವರಲ್ಲಿ. ಹಾಗಾಗಿ ಇವತ್ತಿನ ದಿನ ಭಾಗ್ಯ ಟಿವಿಯ ಒಂದು ಆ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಿ ಇವೆಲ್ಲ ವಿಡಿಯೋಗಳನ್ನು ನೀವು ನೋಡಿ ಅದನ್ನು ಖುಷಿ ಪಡಬೇಕು ಅಂತ ಬಯಸ್ತಾ, ನನ್ನ ಹೆಸರು ನರಹರಿ ಶಾಸ್ತ್ರಿಗಳು ಅಂತ ಆ ಒಂದು ಯಾವ ವಿಧಾನವಾಗಿ ಇವೆಲ್ಲವನ್ನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ನಿಧಾನವಾಗಿ ಇದನ್ನು ನೋಡಿ ನೀವು ನಿಮ್ಮ ಮನೆಯಲ್ಲಿ ಕಲಿತು ಇದೆಲ್ಲವನ್ನು ಮಾಡಬೇಕು ಅಂತ ನಮ್ಮ ಆಸೆ. ಹಾಗಿದ್ದರೆ ವೀಕ್ಷಕರೇ, ಈ ಅಲಂಕಾರಕ್ಕೆ ಬೇಕಾದ ಸಾಮಗ್ರಿಗಳು 200 ಗ್ರಾಂ ಅರಿಶಿನ, 100 ಗ್ರಾಂ ಅಷ್ಟು ಕುಂಕುಮ, ಒಂದು ಬಟ್ಲಲ್ಲಿ ನೀರು, ಒಂದು ತೆಂಗಿನಕಾಯಿ, ನ್ಯೂಸ್ ಪೇಪರ್ ಅಥವಾ ಒಂದು ವೈಟ್ ಪೇಪರ್ ಮತ್ತು ಕತ್ತರಿ. ಇಷ್ಟು ಸಾಮಗ್ರಿಗಳನ್ನ ಸಿದ್ಧತೆ ಮಾಡ್ಕೋಬೇಕು. ವೀಕ್ಷಕರೇ, ಗಣಪತಿಯ ಮುಖದ ಆಕಾರವನ್ನು ಹೇಗೆ ಕಟ್ ಮಾಡಬೇಕು ಅಂತ ನಾನು ಹೇಳ್ಕೊಡ್ತಿದ್ದೀನಿ. ಜಾಗ್ರತೆಯಿಂದ ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ.
A4 size white ಶೀಟ್ನಲ್ಲಿ 4 ಭಾಗವಾಗಿ ಪೇಪರ್ನ ಕತ್ತರಿಸ್ಕೋಬೇಕು ಮತ್ತು ಕತ್ತರಿಸಿದ ಒಂದು ಭಾಗವನ್ನು ಈ ರೀತಿಯಾಗಿ ಮಡಚಿಕೊಂಡು ಅದಾದ ನಂತರ ಕತ್ತರಿಯ ಮುಖಾಂತರ ಸೂಕ್ಷ್ಮವಾಗಿ ನೋಡಿಕೊಳ್ಳಿ ಇದನ್ನು. ಇದು ಗಣಪತಿಯ ಕಿರೀಟದ ಭಾಗ. ಇದು ಮುಖದ ಭಾಗ. ಇದು ಕಿವಿ. ಮತ್ತು ಇದು ಸೊಂಡಲು. ನೋಡಿದ್ರಲ್ಲ ವೀಕ್ಷಕರೇ, ಈಗ ಗಣಪತಿಯ ಒಂದು ಮುಖದ ಆಕಾರ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ ವೀಕ್ಷಕರೇ. ಈಗ ನೀರಿದೆ, ಅರಿಶಿನ ಕುಂಕುಮ ಇದೆ. ಮೊದಲನೇದಾಗಿ ನಾವು ನೀರಿನಿಂದ ಅರಿಶಿನವನ್ನು ಮಿಕ್ಸ್ ಮಾಡ್ಕೋಬೇಕು. ಮೊದಲು ನೀರು ಹಾಕೋಬೇಕು, ಅರಿಶಿನವನ್ನು ಕಲಿಸ್ಕೋಬೇಕು. ಒಂದು ಹದಕ್ಕೆ ಕಲಿಸ್ಕೊಂಡಾಗ ತೆಂಗಿನಕಾಯಿಗೆ ಹಚ್ಚೋಕ್ಕೆ ತೀರಾ ನೀರಾಗಿರಬಾರ್ದು, ಸ್ವಲ್ಪ ಗಟ್ಟಿಯಾಗಿರಬೇಕು. ಗೋಧಿ ಹಿಟ್ಟನ್ನು ಹೇಗೆ ಕಲಿಸ್ತೀವೋ ಆ ರೀತಿಯಾಗಿ ಈ ಅರಿಶಿನವನ್ನು ಕಲಿಸ್ಕೋಬೇಕು.
ಪುಡಿ ಇರಬಾರ್ದು ಅರಿಶಿನ. ನೋಡಿ ಎಷ್ಟು ನೀರಿನ ಪ್ರಮಾಣ ಹಿಡಿತಾ ಇದೆ. ಈಗ ಇದು ಗೋಧಿಯ ಹದಕ್ಕೆ ಹೇಗೆ ಕಲಿಸ್ತೀವೋ ಅದಕ್ಕಿಂತ ಸ್ವಲ್ಪ ಮೆತ್ತಗೆ ನೀರನ್ನು ಹಾಕಿ ಕಲಿಸ್ಕೋಬೇಕು. ಅದಾದ ನಂತರ ಅದನ್ನು ಉಂಡೆಯಾಗಿ ಮಾಡಿಕೊಂಡು ಅರಿಶಿನವನ್ನು ಉಂಡೆ ಮಾಡಿ ತೆಂಗಿನಕಾಯನ್ನು ತಗೊಳ್ಳೋದು. ನೋಡಿ, ಈ ತೆಂಗಿನಕಾಯನ್ನು ತೊಗೊಳ್ತೀರಲ್ಲ, ಅದನ್ನು ಜುಟ್ಟೆಲ್ಲ ಬಿಡಿಸಿ ನಾರಿಲ್ಲದಂತೆ ಚಾಕುವಿನಿಂದ ಸಹಾಯದಿಂದ ಎಲ್ಲವನ್ನು ನಾರನ್ನು ತೆಗಿಬೇಕು. ತೆಗೆದ ನಂತರ ಆ ಅರಿಶಿನವನ್ನು ಲೇಪನ ಮಾಡಬೇಕು, ಅದಕ್ಕೆ ಹಚ್ಚಬೇಕು. ತಗೊಂಡು ಈ ರೀತಿಯಾಗಿ ಮಾಡಿಕೊಂಡು ಅದಾದ ನಂತರ ಇಲ್ಲಿಗೆ ಇಟ್ಟು ಒತ್ತಿದ ನಂತರ ಅದು ಬಿದ್ದು ಹೋಗುತ್ತೆ. ಆದ ಕಾರಣದಿಂದ ನೋಡಿ ಈ ಭಾಗದಲ್ಲಿ ಕೆಳಗಿನ ಭಾಗದಲ್ಲಿ ಈಗ ಒತ್ತಾ ಹೋಗಬೇಕು. ಸುತ್ತಲೂ ಹೀಗೆ ಒಂದು ಪ್ರಮಾಣದಲ್ಲಿ ಒತ್ತುತ್ತಾ ಹೋಗೋದು ಅರಿಶಿನವನ್ನು. ಎಲ್ಲ ಭಾಗದಲ್ಲೂ ಅದು ಕೂತ ನಂತರ ಇಲ್ಲಿ ಮೇಲ್ಗಡೆ ಇರುವ ಅರಿಶಿನವನ್ನು ಒಂದು ಶೇಪ್ ಮಾಡ್ಕೋಬೇಕು. ಈಗ ನೋಡಿ ನಾಲ್ಕು ಭಾಗದಲ್ಲಿ ಈಗ ಮಾಡಿದ ನಂತರ ಆ ಕೊನೆಯನ್ನು ನಿಮ್ಮ ಎರಡು ಬೆರಳುಗಳಲ್ಲಿ ಹೀಗೆ ಮಾಡ್ತಾ ಹೋಗೋದು. ಸುತ್ತಲೂ ಮಾಡಿದ ನಂತರ ನಿಮಗೆ ಎಷ್ಟು ಪ್ರಮಾಣದಲ್ಲಿ ನೀವು ಕತ್ತರಿಯಲ್ಲಿ ಆ ಚಿತ್ರವನ್ನು ಕಟ್ ಮಾಡಿದ್ದೀರೋ ಅದಕ್ಕೆ ತಕ್ಕಂತೆ ಇಲ್ಲಿ ಅಗಲವಾಗಿ ಈ ಅರಿಶಿನವನ್ನು ಹರಡಬೇಕು. ಕೈ ನೀರು ಮಾಡಿಕೊಂಡಾಗ ಅರಿಶಿನ ಒಂದು ಹದವಾಗಿ ಬರುತ್ತೆ. ನೋಡಿ, ನೀ ಕೈಗೆ ಹತ್ತಲ್ಲ, ತಿರ್ಗಾ ನಿಮ್ಮ ಕೈಗೆ ಹತ್ತಲ್ಲ ಅದು ಅರಿಶಿನ. ಅಗಲವಾಗಿ ಮಾಡ್ಬೋದು. ನೋಡಿ, ಮಧ್ಯದ ಭಾಗದಲ್ಲಿ ಮಾಡಿದಾಗ ಚೆನ್ನಾಗಿ ಬರುತ್ತೆ. ಕೈ ನೀರು ಮಾಡ್ಕೊಳ್ಳಿ. ಎಲ್ಲಾದರೂ ಬಿಡಿಸಿದ್ದ ಲಕ್ಷಣಗಳಿದ್ದರೆ ಕೈ ನೀರು ಮಾಡಿದಾಗ ಅದು ನೀಟಾಗಿ ಕವರ್ ಆಗುತ್ತೆ. ಪಕ್ಕದಲ್ಲಿ ಇಟ್ಕೊಂಡು ಬೇರೆ ಕಾಯಿಗಳಿಗೂ ಇದೇ ರೀತಿಯಾಗಿ ಅರಿಶಿನವನ್ನು ಹಚ್ಚೋದು. ನೋಡಿ, ಈಗ ಈ ತೆಂಗಿನಕಾಯಿನ ಈ ರೀತಿಯಾಗಿ ರೆಡಿ ಮಾಡಿಕೊಂಡಿದ್ದೇನೆ. ಈಗ ಕಟ್ ಮಾಡಿರುವ ಪೇಪರನ್ನು ತಗೊಂಡು ಈ ಕಾಯಿನ ಮೇಲೆ ಇಡಬೇಕು. ಮಧ್ಯಕ್ಕೆ ಭಾಗಕ್ಕೆ ಮಧ್ಯಭಾಗ ನೋಡ್ಕೋಬೇಕು ಎಲ್ಲಿಗೆ ಬರುತ್ತೆ ಅಂತ, ಎಲ್ಲ ಕಡೆ ಸರಿಯಾಗಿ ಬರುತ್ತಾ ಅಂತ ನೋಡಿಕೊಂಡು ಅದಾದ ನಂತರ ಕಾಯಿ ಮೇಲಿಟ್ಟು ಪೇಪರ್ನ ಒತ್ತಬೇಕಲ್ಲಿ. ಒತ್ತಿದ ನಂತರ ನೋಡಿ ಎಲ್ಲ ಕಡೆಯಲ್ಲೂ ಬರ್ತಾ ಇದೆಯಾ ನೋಡ್ಕೋಬೇಕು. ಈ ಕಾಯಿನ ಹೀಗೆ ಇಟ್ಕೊಂಡು ಕುಂಕುಮ ತಗೊಳ್ಳೋದು. ಕುಂಕುಮ ತೆಗೆದ ನಂತರ ಕರೆಕ್ಟಾಗಿ ನೋಡಿ ಆ ಎಲ್ಲೆಲ್ಲಿ ನಾವು ಕಟ್ ಮಾಡಿದ್ವೋ ಆ ಭಾಗದಲ್ಲಿ ಕುಂಕುಮನ ತುಂಬುತ್ತಾ ಬರೋದಲ್ಲಿ ತೇವಾಂಶ ಇದ್ದಾಗಲೇ ಈ ಕುಂಕುಮನ ತಗೊಂಡು ಹಚ್ತಾ ಬರಬೇಕು, ಫಿಲ್ ಮಾಡ್ತಾ ಬರಬೇಕು. ಎಲ್ಲಿ ನಾವು ಕಟ್ ಮಾಡಿದ್ವೋ ಆ ಭಾಗದಲ್ಲಿ ಫಿಲ್ ಮಾಡ್ತಾ ಬಂದಾಗ ತೆಂಗಿನಕಾಯಿ ಮೇಲೆ ನಾವು ಯಾವ ಆಕಾರವಾಗಿ ಕಟ್ ಮಾಡಿರ್ತೀವೋ ಆ ಪ್ರಕಾರವಾಗಿ ಅಲ್ಲಿ ಬರುತ್ತೆ ಕಾಯಿನ ಮೇಲೆ. ಇದು ಮಹಾಗಣಪತಿಯ ಮುಖದ ಆಕಾರ. ವಿಘ್ನಕರ್ತ ವಿಘ್ನಹರ್ತನ ಒಂದು ಅಲಂಕಾರ ಮಾಡಿದಾಗ ಕಾಯಿಗೆ ಬಹಳ ಚೆನ್ನಾಗಿ ಕಾಣುತ್ತದು. ಎಲ್ಲಾರ ಬಂದ ಕುಂಕುಮ ತುಂಬಿಲ್ಲ ಅಂದರೆ ನಿಧಾನವಾಗಿ ಆ ಭಾಗಕ್ಕೂ ತುಂಬಬೇಕು. ನೋಡಿ, ಆ ನಂತರ ನೋಡಿ ಈ ಪೇಪರನ್ನು ಈ ರೀತಿಯಾಗಿ ಹಿಡಿದುಕೊಂಡು ನಿಧಾನವಾಗಿ ಎಳಿಬೇಕು. ಪೇಪರನ್ನ ಈ ಥರ ಮಾಡ್ಕೊಂಡು ಎಳೆದಾಗ ತಿರ್ಗಾ ಅಲ್ಲಿ ಪಕ್ಕಪಕ್ಕಕ್ಕೆಲ್ಲ ಹೋಗಲ್ಲ ಅದು.
ನೋಡ್ತಿದ್ದೀರಾ ವೀಕ್ಷಕರೇ, ಈಗ ಗಣಪತಿಯ ಆಕಾರ ಈ ತೆಂಗಿನಕಾಯಿ ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಎಂಗೇಜ್ಮೆಂಟ್ ಇತ್ಯಾದಿ ಕಾರ್ಯಗಳಲ್ಲಿ ತಟ್ಟೆಯಲ್ಲಿ ಜೋಡಿಸಿದಾಗ ಬಹಳ ಚೆನ್ನಾಗಿ ಕಾಣುತ್ತೆ ನೋಡೋರು. ಹಾಗಾದರೆ ವೀಕ್ಷಕರೇ, ನೋಡಿದ್ರಲ್ಲ ನಾವು ಮಾಡಿದಂಥ ಈ ಒಂದು ದೇವರ ಆಕಾರದ ಏನೇನು ಮಾಡಿದ್ವೋ ಅದು ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ. ಇದೇ ರೀತಿಯಾಗಿ ಈ ವಿಷಯವನ್ನು ಹಲವಾರು ಜನಕ್ಕೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಮತ್ತು ನಿಮ್ಮ ಬಂಧುಗಳ ಜೊತೆ ಶೇರ್ ಮಾಡಿ. ಇನ್ನು ಮುಂದೆ ಇದೇ ರೀತಿಯಾಗಿ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನೀವು ಭಾಗ್ಯ ಟಿವಿಯ ಮೂಲಕ ನೋಡಬಹುದು. ಭಾಗ್ಯ ಟಿವಿಗೆ ನೀವು ಸಬ್ಸ್ಕ್ರೈಬ್ ಆಗಿ ಮತ್ತು ಇದೇ ರೀತಿಯಾಗಿ ನಮ್ಮನ್ನು ಪ್ರೋತ್ಸಾಹ ಮಾಡಿ ಅಂತ ನರಹರಿ ಶಾಸ್ತ್ರಿ ಎಂಬ ನಾನು ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಿದ್ದೇನೆ.